ಹಾಯ್ ಹೆಲೋ ಗಾಯ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನಾನು ತಮನ್ನ ರೆಡಿ ಆಗೇವಿ, ಮಮ್ಮಿ ಪಪ್ಪ ಇನ್ನೂ ರೆಡಿ ಆಗತ್ತಾರ. ಎಲ್ಲಿಗೆ ಹೋಗಾಕಂತ ಹೇಳಿದ್ರ ಕೆಳಗಿನ ಮನೆ ಕಡೆ ರೀ. ಅಂದ್ರೆ ನಾಳೆ ಸಿದ್ದಪ್ಪಜನ್ ಜಾತ್ರೆ ಐತಿ. ನಾಳೆ ಅಂತೂ ತೇರ್ನ ಕ್ಲಿಯರ್ ಆಗಿ ತೋರ್ಸಕ್ ಆಗೋದಿಲ್ಲ. ಅದಕ್ಕೆ ಇವತ್ತು ನಾವು ಹೋಗಿ ತೇರ್ ಹೆಂಗೆ ರೆಡಿ ಮಾಡ್ಯಾರ, ಅಲ್ಲಿ ಯಾವ್ಯಾವ ಅಂಗಡಿ ಹಚ್ಚಾರ, ಲೈಟಿಂಗ್ಸ್ ಎಲ್ಲ ಹೆಂಗೈತೆ ಅಂತ ಹೇಳಿ ನಾವು ಇವತ್ತು ನೋಡ್ಕೊಂಡು ಬರಕ್ಕೆ ಹೋಗ್ತೀವ್ರಿ. ನಮ್ಮ ಜೊತೆ ನೀವು ಬರ್ರಿ, ತೇರ್ ಹೆಂಗೈತೆ ಅಂತ ಹೇಳಿ ನೋಡ್ಕೊಂಡು ಬರೋಣಂತ್ರಿ.
ಸಂಜೆ ಆರು ಗಂಟೆಗೆ ಐತ್ರಿ ಇವಾಗ ಟೈಮ್. ಸೂರ್ಯ ಮುಣಗೋ ಹೊತ್ತು ನೋಡ್ರಿ ಎಷ್ಟು ಚಂದ ಕಾಣತೈತ್ರಿ ಸೂರ್ಯ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣತೈತ್ರಿ. ಇನ್ನೂ ಈ ಮೊಬೈಲ್ನಾಗ ಹಿಂಗೆ ಕಾಣತೈತಿ, ಇದ್ರಾಗ ನೋಡ್ಬೇಕ್ರಿ ನೀವು ಎಷ್ಟು ಮಸ್ತ್ ಕಾಣತೈತಿ ಗೊತ್ತೇನ್ರಿ.
ಕ್ಲೈಮೇಟ್ ಮಸ್ತ್ ಐತಿ ಮಮ್ಮಿ ಇವತ್ತು. ನೋಡಿ ಎಷ್ಟು ಮಸ್ತ್ ಆಗತ್ತದಲ್ಲ ಅದ ಬಿಳು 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 ಬಿಳಿ ಆಗಿರೋ ಮೋಡ.
ಭಾರಿ ಐತಲ್ಲ ಮೋಡ, ನೋಡಲ್ಲ ಎಷ್ಟು ಚಂದ ಕಾಣತೈತಿ ಕೇಸ್ರಿ,
ಮೋಡದ ಮ್ಯಾಗ ಅಂದ್ರೆ ಕೆಳಗಡೆ ಮೋಡದ ಮ್ಯಾಗ ಸ್ವಲ್ಪ
ಮಮ್ಮಿ, ನಮಗೆ ಕಲರ್ ಎಷ್ಟು ಚಂದ ಕಾಣತೈತಿ.
ಭಾರಿ ಐತಲ್ಲ.
ಹಾ,
just looking like a wow.
Ready ಆದ್ರ ನೀವು?
ಎಲ್ಲಿಗೆ ಹೋಗೋದು?
ನಾ ರೆಡಿನೇ ಇರ್ತೀನಿ.
ಹಾಂ, ತಳಗ
ಎಲ್ಲಿಗೆ ಹೋಗೋದು? ಅದಕ್ಕ ಈಗಲ್ಲ ಜಾತ್ರೆ ನಾಳೆ ಐತಿ ಜಾತ್ರೆ.
ನಾ ಜಾತ್ರೆ ಇವತ್ತು ನೋಡ್ಬೇಕು, ಜಾತ್ರೆ ಪ್ರಿಪ್ರೇಷನ್ ಹೆಂಗೆ ನಡೆಯತ್ತೈತಿ ಅಲ್ಲಿ
ಅನ್
ಈಕಿ ಈ ಸ್ವೆಟ್ರ್ ಹಾಕೊಳಕಷ್ಟು ಹೊಡೆದಾಡಿ ನಿನ್ನೆ ಹತ್ಕೊಂತ ಬೈಸ್ಕೊಂಡು ಮಕ್ಕೊಂದಿದ್ದೇನ.
ತಳಗ ಅಂತೇಳಿ. ಹ್ಞೂ, ಆಕಿ ಕೈಯಾಗ ಏನೂ ಇರಂಗಿಲ್ಲ, ಅದು ಹೊಸ ಸ್ವೆಟ್ರ್ ಅದ.
ನಾ ಅದು ನಿಂದು ನಿನಗೆ ಪಪ್ಪ ಗಿಫ್ಟ್ ಮಾಡಿದ್ರಲ್ಲ ಅದನ್ನ ಹಾಕೊಂತ.
ಹಾಕೋ
thank you. ಹಾಂ ಹಾಕೊಳ್ಳಿ,
ಹಾಕೋ
ಇಲ್ಲ, ನಾನ ಹಾಕೊಂತಿದ್ದೆ ಅದು ಶೆಟ್ರ್, ನೀ ಹಾಕೊಂಡಿಲ್ಲ ಅಂತಂದ್ರೆ.
ನಾ ಹಂಗ ಕೇಳಿದ ಬಿಡೊಮ್ಮೆ. ನಿನಗೆ ಗಿಫ್ಟ್ ಕೊಟ್ಟಿದ್ದದ್ ಪಪ್ಪ.
ಇರ್ಲಿ ತಗೋ.
ನಾ ಹೆಂಗೆ ಹಾಕೊಳಕಾಕೈತಿ? ನೀನ ಹಾಕೊಂಡ್ ಬಾ. ಅಲ್ಲಿ ಅಲ್ಲಿ ಮತ್ತೆ ಶಿಮ್ಮೋರ್ ಸ್ಕೂಲ್ನಾಗಿದ್ದಲ್ಲ ಟೆಡಿ ಬೇರ್, ಹಂಗೆ ನೀನೊಂದು ಹಾಕಿ.
ರೀ ರೀ ಇಲ್ಲೋ ಬರ್ರಿಲ್ಲ, ನೀವು ನಿನ್ನ ಗಿಫ್ಟ್ ಕೊಟ್ರಲ್ಲ ಅದನ್ನ ಇವ್ರು ಹಂಗಸಾಕತ್ತಾರ ನನಗೆ.
ಏನಂತ
ಅದೇನೋ ಮುಖದ ಮೇಲೆ ಏನೋ ಗೊಂಬೆ ಹಾಕೋಬೇಕಂತ ನಡಿಬೇಕಂತ.
ಅದನ್ನ ಅದೇನ ಈಗ ನೀ ಜಾತ್ರೆ ಒಳ್ ಇದಕ್ಕೆ ಹೊಂಟಿಯಲ್ಲ ನೋಡಕ, ಅದನ್ನ ಹಾಕೊಂಡ್ ನಡಿ. ಅಲ್ಲಿ ಮೊನ್ನೆ ಶಿವಮೊಗ್ಗ ಸ್ಕೂಲ್ ಒಳಗೆ ಟೆಡಿ ಬೇರ್ ಅಡ್ಡಾಡಕತ್ತಿತ್ತಲ್ಲ, ಹಂಗ ಕಾಣಿಸ್ತೀವಿ ಅಂತ ನೋಡ್ರಿ ಸಾನಿಯಾ.
ಹಿಂಗೆ ನೋಡಿಲ್ಲ.
ಹೌದು, ಹಂಗೆ ಕಾಣ್ತೈತ ಅದ್ರೊಳಗೆ,
ಹಂಗೇನು ಕಾಣಂಗಿಲ್ಲ. ಆದ್ರೆ ಅದು ಸ್ವಲ್ಪ ಸೈಜ್ ಅದು ದೊಡ್ಡದೈತಿ.
ದೊಡ್ಡದೈತದ.
ಹಿಂಗಾಗಿ ನಾ ಬೆಳಿಗ್ಗೆ ಹೊತ್ತು ಮತ್ತೊಂದು ಆರ್ಡ್ರ್ ಮಾಡೀನಿ,
ಅದಕ್ಕ ಇವತ್ತು ಮತ್ತೊಂದು ಬ್ಯಾರೆದ್ ಆರ್ಡರ್ ಮಾಡ್ಯಾರ ಪಪ್ಪ, ನನಗಿಷ್ಟವಾಗಿದ್ದೆ
ಆರ್ಡ್ರ್ ಮಾಡೀನಿ. ಆಕೆ ಸೈಜ್ ಹೆಂಗೆ ಗೊತ್ತ? ಎಲ್ಲ
ಎಸ್ ಅಂತ ಎಸ್ ನೋಡು, ಅಷ್ಟು ತೆಳ್ಳಗೆಳ ಪಪ್ಪ ಮಮ್ಮಿ ನೀ ಅನ್ಕೊಂಡಿದ್ದಷ್ಟರ. ಹ್ಮ್
ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಅದೇ.
ತೆಳಗಿಲ್ಲ ತೆಳ ಗಿಡದ ಆಕಿ.
ಅದು ಎಂತ ಕಲರ್ ಗೊತ್ತೇನು? ಚಾಕ್ಲೇಟಿ ಕಲರ್, ಫೇವ್ರೇಟ್ ಕಲರ್ ನಂದು.
ಮಮ್ಮ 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 ಇದು ಹಾಕೊಂತಾನೆ.
ಅದಕ್ಕ ಫೇವ್ರೇಟ್ ಕಲರ್ ಸಿಕ್ಕೇ ತಗೋ.
ಚಾಕ್ಲೇಟ್ ಕಲರ್, ಚಾಕ್ಲೇಟ್ ಅಲ್ಲ, ಗೋಧಿ ಬಣ್ಣ ನಂದು.
ಹೌದು ಮತ್ತ. ಏ ಇಲ್ಲಿ ತಗ, ಮೈದಾ ಹಿಟ್ಟು ಮೈದಾ ಹಿಟ್ಟು ತಗೋ, ಗೋಧಿ ಬಣ್ಣ ಅಲ್ಲ.
ಏ ಗೋಧಿ ಬಣ್ಣ ಅಲ್ಲ, ವೈಟ್
ಹೌದಾ, ನಂದು ಗೋಧಿ ಬಣ್ಣ ಐತಿ.
ಚಾಕ್ಲೇಟ್.
ಕಿನ್ಕಾವ
मैं मम्मी तो
मम्मी का क्या हुआ? क्या हुआ?
किनके मम्मी का हुआ?
मैं मैं मम्मी है तो
मेरा मम्मी है तो उसका हुआ.
तो
हाँ
हमारा आपा ने तुम्हारी मम्मी ने मैं
ह्यों कर हीरो देख, ह्यों कर उसे.
ನೀನು ಕೆಲಸ ಬರೀ ಡಬಲ್ ಡಬಲ್ ಕೆಲಸ ನೋಡ. ಈಗ ನೋಡ್ರಿ, ಪಪ್ಪ ರೆಡಿ ಆಗಿ ಮಮ್ಮಿ ರೆಡಿ ಆಗಿ ಚಾವಿ ಹಾಕ್ಯಾರ. ಬಟ್ ಏನ್ ಮಾಡ್ಯಾರ ಅಂತ ಹೇಳಿದ್ರ ಪಪ್ಪ ಲೈಟ್ ಆಫ್ ಆಗ್ಯಾವ ಇಲ್ಲೋ ನೋಡೇ ಇಲ್ಲ, ಎಲ್ಲ ಹಂಗ ಬಿಟ್ಟು ಬಂದ್ಬಿಟ್ಟಾರಿ ಚಾವಿ ಹಾಕೊಂಡ್.
ಯಾವ್ದು ಹಾಕ್ಬೇಕ ಅದು ಹಾಕಿಲ್ಲ, ಯಾವ್ದು ಹಾಕ್ಬಾರ್ದು ಅದನ್ನ ಹಾಕ್ಯಾರ ನಿಮ್ ಪಪ್ಪ.
ಅದ ಹೊರಗಿಂದ ಹಾಕಿ ಒಂದ್ ಒಳಗಿಂದ ಬಂದ್ ಮಾಡಿ ಒಂದ ಹಚ್ಚಿ.
ಮೂರ್ ಲೈಟ್ ಇಲ್ಲಿ ಇಲ್ಲ, ಇಲ್ಲಿ ಎರಡು ಲೈಟ್ ಚಲೋ ಆಗ್ಯಾವು. ಆಮೇಲೆ ವಾಶ್ರೂಮ್ನಾಗ ಒಂದು, ಇಲ್ಲಿ ಲೈಟ್ ಚಲೋ ಮಾಡ ನಿಮ್ ಪಪ್ಪ.
ವಾಶ್ರೂಮ್ದಾಗ ಒಂದೇನ ಕಲ್ತ್ಕೋ ಪಪ್ಪ. ಪಪ್ಪ ಇನ್ನೂ ಟೈಮ್ ಆಗಿಲ್ಲ ನೋಡಿ, ಇನ್ನೂ ಕಲ್ತ್ಕೋ.
ಹ್ಞೂ
ನಾ ಎಂತ ಟ್ಯೂಷನ್ ತಗೊಂತ ನಿಮ್ ಪಪ್ಪ.
ನೀ ತಡಿ ತಡಿ ಪಪ್ಪ, ನೀ ಎಲ್ಲಡಿಗೆ ಹಾಕೊಂಡೇನ್ ಮಮ್ಮಿ ಬಾಯಾಗ?
ನಾನಂತ ತಗೊಂತೀನಿ, ನಾ ಜಾತ್ರೆ ಐತಿ.
ಬಳಸಪ್ಪ. ಹ್ಮ್
ಹಾ, ಇಲ್ಲ ಹಾಕೊಂಡ್ರೆ ಏನ್ ಹಾಕಿದ್ದಿಲ್ಲ.
ನಾ ಈಗ ಎಲ್ಲಡಿಕೆ ತಿನ್ನೋದ್ ಬಿಟ್ಟೇನೆ. ಇಲ್ಲ, ಈಗ ಎಲ್ಲಡಿಕೆ ತಿನ್ನೋ ಬಿಟ್ಟೆ ನಾನು, ಬರೇ ಬಡೆ ಸೊಪ್ಪು.
ಎದಕ್ಕ ಎಲ್ಲಡಿಕೆ ತಿನ್ನೋದು ಬಿಟ್ಟು?
ನಾನು ಭಾಳ ದಿನ ಆತ್ ಬಿಟ್ಟು.
ತುಟ್ಟಾಗ ಎಲ್ಲಡಿಕೆ.
ಹೌದಾ?
ಹ್ಞೂ
ಹಂಗೇನಿಲ್ಲ, ಭಾಳ ದಿನ ಆತ್ ನಾ ಬಿಟ್ಟು. ಈಗ ಮೋಸ್ಟ್ಲಿ ಒಂದ್ ತಿಂಗಳ ಆತ್ ಬಂತ ನಾ ಎಲ್ಲಡಿಕೆ ಹಾಕೊಳ್ಳೋದ್ ಬಿಟ್ಟು ಬಡೆ ಬರೇ ಬಡೆ ಸೊಪ್ಪು ಹಾಕೊಳತ್ತೀನಿ.
ಹಂಗ ಮಾಡಕ್ ಹೋಗ್ಬೇಡ ಮಮ್ಮಿ.
ಎಲ್ಲಡಿಕೆ ಹಂಗೆಲ್ಲ ಬಂದ ಬಿಡ್ತಾವ.
ಹಾ, ಅಲ್ಲಿ ಕಾಕಾರ ಕುಂತಿರ್ತಾರೆ. ಬಂದ್ವಿ ರೀ ನಾವ್ ಈಗ ಸಾಯಿನಗರ್ಕ. ಲೈಟಿಂಗ್ ಕಾಣ್ಲಾಕತ್ತ ಮಮ್ಮಿ, ಎಷ್ಟ್ ಸಖತ್ ಕಾಣತಾವಿಲ್ಲ.
ಹ್ಮ್ ಹೌದು, ಇಲ್ಲಿ ಪಾದಗಟ್ಟೆ ಐತಿ.
ಈಕಿ ಮುಖ ನೋಡಿಲ್ಲ.
ಲೈಟ್ ಇಲ್ಲಿ ಮಠ ಹಾಕ್ಯಾರಲ್ರಿ. ಈಗ ಎಲ್ಲಿ ಮಠ ಲೈಟ್ ಕಾಣತ್ತೋ ಅಲ್ಲಿ ಮಠನ ನಾಳೆ ತೇರ್ ಬಂದು ಹೋಗ್ತತೆ. ಇದ ನೋಡ್ರಿ ಸಿದ್ದಪ್ಪ.
ಇದ ಪಾದಗಟ್ಟಿ ತೇರತ್ತಲ್ಲ, ಇಲ್ಲಿ ಮಠ ಬರ್ತೈತಿ.
ಹಾ ಹಾ ಹೊಳಸ್ಕೊಂಡ್ ಹೋಗತ್ತೆ.
ಇಲ್ಲಿ ಮಠ ಬಂದು ಇಲ್ಲಿ ಪೂಜಾ ಮಾಡಿದ್ಮ್ಯಾಗ ಹೊಳ್ಸ್ಕೊಂಡ್ ಹೋಗ್ತಾವ.
ಲೈಟಿಂಗ್ ಎಲ್ಲ ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ, ಬಾರಿ ಮಸ್ತ್ ಕಾಣಕತ್ತಾವು.
ಇಲ್ಲ ಪುಷ್ಕರ್ ಬಂದಿವಿ ನಾವ.
ಹಾ, ಪುಷ್ಕರ ಅಲ್ಲ, ಅಲ್ಲೋ ಒಂಟಿಗೆ ನಾ ನೋಡಿ ನಾಯಿ ನೋಡಲ್ಲಿ ಬೊಗಳೋದು. ಈ ಆ ಕಡೆನ ಹೊಳಸ್ಕೊಂಡ್ ಹೊಂಟ್ರ ಅವ್ರು.
ಅದಕ್ಕೆ ಮತ್ತೆ ಶಾಸ್ತ್ರ ಮಾಡ್ರ ಒಂದೆ
ವಾ ನಾ
ಹ್ಮ್
ಆನೆ ಹೊಂತಂದ್ರ ನಾಯಿ ಬಗಳ್ತಾವಂತೆ. ಆನೆ ಐತಲ್ಲ, ಆ ಬೊಗಳದಕ್ಕ ತಲೆ ಕೆಡ್ಸೋಂಗಿಲ್ಲ, ಅದ ಸುಮ್ ಹೋಗದ ಬಾಲ ಆಡ್ಸುವಂತ.
ಹ್ಮ್ ಹ್ಮ್ ನೋಡ್ರಿ ಎಷ್ಟ್ ಚಂದ ಕಾಣಕತ್ತತ್ ರೋಡ್ ಎಲ್ಲ, ಜಗ್ ಮಗ್ ಜಗ್ ಮಗ್ ಅಂತೇಳಿ.
ಜಗ್ ಬಗಲ್ಲ ಫುಲ್ ಕಲರ್ ಕಲರ್ ಆಗೈತಿ.
ನಾಳೆ ಇಷ್ಟೊತ್ನಾಗ ಈ ರೋಡ್ ಅಡ್ಡಾಡಕ ಜಾಗ ಇರಂಗಿಲ್ಲ ನೋಡ್ರಿ, ಅಷ್ಟು ಜನ ರೀ, ಅಷ್ಟು ಗದ್ದಲ್ ನೋಡ್ರಿ. ಅಪ್ಪ ಮತ್ತೆ ಡ್ಯೂಟಿ ಜಾಯಿನ್ ಆದ್ರೆ
ಹ್ಞೂ ಹ್ಞೂ ಜಾಯ್ನ್ ಆದೆ ನೋಡುವ ಡ್ಯೂಟಿಗೆ.
ತೊಗೊಂಬಂದ್ರ ಮತ್ತೆ ಹೋಗಿ ಇವೆಲ್ಲ ಹೌದಾನ ತೊಗೊಂಬಂದಿದ್ವ?
ತಗೊಂಬಂದೆ ನೋಡಮ್ಮ ಇವೆಲ್ಲ. ನಿನ್ನೆ ಹ್ಞೂ ನಿನ್ನೆ ತಗೊಂಬಂದು ನೋಡು.
ಇವು ಬಾಕ್ಸ್ನೇನು ಎಲ್ಲ
ಹ್ಞೂ
ಅಷ್ಟ್ ಕಾಣೋ
ಇವು ಟಿಸಿ ಸಿಲ್ಕ ನೀವು
ಇಲ್ಲ ಇಲ್ಲ, ಅದೇ ಟೀಚರ್.
ಇದು ಮಸ್ತ್ ಐತಿ ಇದು.
ಇದು.
ಹ್ಞೂ
ಹ್ಮ್ ಹ್ಮ್ ಸೀರೆ ತೊಗೊಂಬಂದ್ರಲ್ಲ ಮತ್ತೆ ಹೋಗಿ.
ಅವು ಮೊನ್ನೆ ಇದ್ವಲ್ಲ, ಅವು ಇನ್ನೆರಡು ಅದಾವ.
ಹ್ಮ್
ಹೆಸರು ಹಮಾರೆ ಪಾಸ್ ಚಾಕ್ಲೇಟ್ ಐತಿ.
ಚಾಕ್ಲೇಟ್ ಕಲರ್ ಐತಲ್ಲ.
ಹ್ಞೂ ನಂದು ನೀಲಿದ.
ಹ್ಮ್ ಇಂಥದ್ದು ಅದಿಲ್ಲ ಅಪ್ಪನಿಂದ ಅಲ್ಲ, ಇದಕ್ಕೆ ನೀಲಿ, ಇದು ಕರೆ ನೀಲಿ ಇದು.
ಹ್ಞೂ ಅದು ಸಾನಿ ಅಂತ ಐತೆ ನೋಡು, ಸಾನಿ ಅಂತ ಸಾನಿ ಅಂತ ನೋಡಿ ತಗೊಂಡಿದ್ದೆ ನಾನು.
ಹಾ ಅಂತ ನೀಲಿ. ಹ್ಮ್ ಹ್ಮ್ ಮತ್ತೆ ಹಿಂಗದಲ್ಲ ಇವ.
ವಾವ್, ಇದು ಮಸ್ತ್
ಹ್ಮ್
ಹ್ಮ್ ಚಂದ ಐತಿ ನೋಡಿ, ಕಲರ್ ಮಸ್ತ್ ಐತಿ ಅದು.
ಐತಲ್ಲ.
ಇದು ಟಿಸು ಸೀರೆ ಒಳಗನ ಇದು.
ಹ್ಮ್ ಅದು ಒಂಥರ ಐತಿ.
ಹ್ಮ್ ಹ್ಮ್ ಇಂಥದ್ರೊಳಗೆ ವೃಂದಾ ಮೇಡಮ್ ಅವ್ರು ಒಂದು ತೊಗೊಂಡ್ರಿ ಇವತ್ತು.
ಇದು ಚಂದ ಐತಿ ನೋಡು. ಸಾನಿಯಾ ಅಂದ್ ಇದೈತಲ್ಲ ಆಚೆ ಕಲರ್, ಪಿಸ್ತಾ ಹೌದಿಲ್ಲ?
ಹ್ಮ್ ಅಂತ ಪಿಸ್ತಾ ಕಲರ್,
ಪಿಸ್ತಾ ಕಲರ್.
ये भी मस्त देखो मम्मी,
ಹ್ಮ್ ಕ್ರೀಮ್ ಕಲರ್ ಇದು.
ಹ್ಮ್ English English colour ಅಂತಾರಲ್ಲ,
grey grey colour
ಹಾಂ ಹಾಂ ಅದೇ
ಇದು ಇಂಗ್ಲೀಷ್ ಕಲರ್ ಅಲ್ಲ. ಹ್ಮ್
ये भी मस्त है.
ಇವೆಲ್ಲ ಇವತ್ತು
ಮಸ್ತ್ ಮಸ್ತ್ ನೋಡು,
ये मस्त दिखते
ಹಾಕ್ಸಿದ್ವು ಸೀರೆ.
आ बड़े में, ये मस्त दिखते देखे,
ಕಲರ್ ನೋಡಿ ಹೆಂಗ. ಹ್ಞೂ
ಭಾರಿ ಕಾಣ್ತದ.
भारी दिखते.
ಈ ಕಲರ್
ಹ್ಮ್ ಇದು ಒಂಥರ ಬೇರೆ ನೋಡು.
ಇವು ಹುಟ್ಟಿದ್ರಲ್ಲ ಆಫರ್ ಸೀರೆ
ಹ್ಮ್ ಒಲಿ ಮಧ್ಯಾಹ್ನ ಉಟ್ಕೊಳಪ್ಪ ಚಂದ ಆಗತ್ತಲ್ಲ ಇವಲ್ಲ.
ಅಲ್ಲಿ ಮಧ್ಯಾಹ್ನ ಮದ್ವೆ ದಿನ ಪರಿನ ಉಟ್ಕೊಂಡಿದ್ಲು ಆ ಸೀರೆ ನೋಡಿ. ಹ್ಞೂ ಇವಂತ ಸೀರೆ ಇವು.
ಹ್ಮ್ ಮತ್ತೆ ಇಂಥವು ಇಷ್ಟ ಹಾಕ್ಸಿದೆ ನೀಗ.
ಹ್ಞೂ ಎಷ್ಟು ಸೀರೆ ಹಾಕ್ಸಿ ನೋಡಿ ಮತ್ತೆ.
ಹ್ಮ್ ಇದು ಪರ್ಪಲ್ ಕಲರ್
ಹ್ಞೂ ಪರ್ಪಲ್ ಕಲರ್.
ಮಸ್ತ್ ಐತೆ.
ಇವು ಒಂಥರ ಬೇರೆ ಬಂದು ಎರಡು ತೊಗೊಂಬಂದಿನಿ ಹೋದ್ ಅಂದ್ರೆ ನೋಡಿದ್ರಲ್ಲ ಅಂತ
अब तो घर में बच्चा देखेगा घर में का
ಹೌದಲ್ಲ?
ಮೆತ್ತಗಂದ್ರೆ ಅಷ್ಟು ಮೆತ್ತಗ ನೋಡಿ ಸೀರೆ ಇವು.
ಇದು ಇದನ್ನು ಚಂದ ಐತೆ ನೋಡು ಕಲರ್.
ಇದು ಇದೊಂದು ಇದೊಂದು ಎರಡು ಹಾಕ್ಸೀನಿ.
ಇದೊಂಥರ ಕಲರ್ ಐತಲ್ಲ, ಇದು ಭಾರಿ ಐತೆ ನೋಡು.
ಹಾಂ ಇದು ಕಲರ್ ಚೆನ್ನಾಗಿದೆ ಇದು.
ಅದೇ ಫೋಟೋ ಎಷ್ಟು ಚಂದ ಕಾಣತ್ತತ್ ನೋಡ್ರಿ.
ಹ್ಞೂ
ಇದು ಒಂಥರ
ಪಿಂಕ್ ಕಲರ್ ಇದು.
ಪೂರ ವರ್ಕ್ ಐತನಲ್ಲ ಐತೆ ಹಿಂಗ.
ಹ್ಞೂ ಪೂರ್ತಿ ವರ್ಕ್ ಐತೆ ನೋಡಮ್ಮ ಅದು.
ಹ್ಮ್
ಉಟ್ಕೊಂಡ್ರೆ ಗ್ರ್ಯಾಂಡ್ ಕಾಣ್ತದ ಹಂಗೈತಿ. ಮತ್ತೆ ಇಲ್ಲೊಂದು ಐತೆ ಇಂಗ್ಲೀಷ್ ಕಲರ್
ಹ್ಮ್ ಇಂಥ ಎರಡು ಅದಾವಲ್ಲ ಈಗ
ಇದೊಂದು. ಹ್ಞೂ ಇವತ್ತು ಪೂರ ಅವ ಹೋಗ್ಯಾವ ಸೀರೆ ಎಲ್ಲ.
ಇಂಥವ.
ಇದು ಆಪ ಉಟ್ಟಿದ್ರಲ್ಲ ಅವತ್ತು ನಾವು ಅರ್ಬಿ ಮಾಡೋ ಮುಂದೆ ಅಂಥದ್ರೊಳಗೆ ನೋಡಿದ ಸೀರೆ ಮೆತ್ತನ್ ಸೀರೆ.
ಹಾ, ಆ ಅರ್ಶಿಣದ ದಿನ ಉಟ್ಕೊಂಡಿದ್ರಲ್ಲ.
ಹಾಂ ಮತ್ತೆ ಇವ್ರು ಉಟ್ಟಿದ್ರಲ್ಲ ಸೈರಾಪರ್, ಇವು ಮೊದ್ಲಿನವೆಲ್ಲ ಇವು ಸೀರೆ ಇವು ಅಷ್ಟು ಮೊದ್ಲಿನ ಅದಾವ.
ಹ್ಮ್ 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 ಇನ್ನು ಎಷ್ಟು ಸೀರೆ ಉಳ್ದಿದ್ವನಲ್ಲ.
ಹ್ಞೂ ಇದು ಮಡಿ ನಾವು ಉಟ್ಟಿದ್ವಿ, <laughs> ನನ್ನ ಪಿಂಕ್ ಕಲರ್ ಇತ್ತಲ್ಲ ಆ ಮಡಿ ಒಳಗೆ ನೋಡಿ.
ಹಾ,
ನಾನು ಹುಟ್ಟಿದ್ದು ವೃಂದಾ ಮೇಡಮ್ ಅವ್ರು ಇದು ಊರು ಕೊಡ್ಸಿದ್ದು ನಿವೇದಿತಾ ಮೇಡಮ್ ಅವ್ರು.
ಯಾರ ನೀವೇ ಮೇಡಮ್ ಅವ್ರ.
ಹ್ಞೂ ಅವ್ರು ಕೊಡ್ಸಿದ್ದಿತ್ತು. ಇವೆಲ್ಲ ಮೊದ್ಲಿನ ಸೀರೆ ನೋಡಿ ಇಷ್ಟು ಉಳ್ದಾವ ಇವು.
ಹ್ಮ್ ಹ್ಮ್
ಇವೆಲ್ಲ ಹ್ಞೂ ಇವೆಲ್ಲ ಇವಾಗ ತೊಗೊಂಡಿದ್ವಿ ಸೀರೆ.
ಎಲ್ಲ ಇವತ್ತಂದ್ರೆ ಮಸ್ತ್ ಅದ ಬಿಡು, ಒಂದಕ್ಕಿನ ಒಂದ್ ಚಂದ ಅದ ಎಲ್ಲವು. ಹ್ಮ್ ಇದು ಮಸ್ತ್ ಐತಿ ನೋಡು, ಭಾರಿ ಐತಿ.
ಹ್ಞೂ ಬನಾರಸಿ ಒಳಗೆ ಇವು ಟಿಸು ಸೀರೆ ಇವೆಲ್ಲ ಇಷ್ಟು ಸೀರೆ ಅದಾವ ಇವು ಇನ್ನ.
ಹ್ಮ್ ಎಲ್ಲ ಸೀರೆ ಮಸ್ತ್ ಆಗಿದ್ವು ಬಿಡು. ನಾ ನಾನಂತ್ರ ಪೂರ ಅವ ನಿನ್ ಕಡೆ ತಗೊಂಡಿದ್ವ.
ಹ್ಮ್ ಎಲ್ಲರೂ ಕೇಳದ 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 ಕೇಳದ.
ಎದ್ರಲಿಂತ್ರ ಹೇಳ, ಆ ಮೆಹಂದಿಲಿಂತ್ರ ಹಿಡ್ದ ಒಲಿ ಮಟನ್ ಅವನ
ಹ್ಮ್ ಅವ ಸೀರೆ ಇದ್ವು ಹೌದು, ಮೆಹಂದಿಗೂ ಅದ ಸೀರೆ.
ಮೆಹಂದಿ ಅರ್ಶಿನ. ಅಯ್ಯ
ಎಲ್ಲ ಮನ್ ತುಂಬ ಓಡಾಕತ್ತಾವ ಅವು.
ಅವೋ ನೋಡದ ಕೊಯ್ ಕೊಯ್ ಅಂತ ಎಷ್ಟು ಚಂದ ಆಗೈತ್ ನೋಡದ.
ಕೆಪಲು ದೇವು. ಹ್ಮ್.
ಐದದ ನೋಡಿ ಚಕ್ರ.
ಇನ್ನು ಮಾಡಾತಾರ ಅಲ್ಲಿ, ಅಲ್ಲಿ ಗುಡಿಯಾಗ ಮಾಡ್ತಿರ್ತಾರ. ಮಾಡಿದ್ದು ಮಾಡಿದ್ದು ತಂದಿಟ್ಟಾರ ಇಲ್ಲಿ. ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಐತಲ್ಲ ಎಲ್ಲ ಹಾಕ್ತಾರೆ.
ಹೌದು,
ಅಂಗಡಿ ಹಚ್ಚಾರ.
ಅಂಗಡಿ ಆ ಕಡೆ ಎಲ್ಲ ಹಚ್ಚಾರ ನೋಡ.
ಹ್ಮ್ ಈ ಕಡೆ ಖುಲ್ಲಾ ಬಿಟ್ಟಾರ, ಈ ಕಡೆ ಎಲ್ಲ ಅಂಗಡಿ ಹಾಕ್ತಾರೆ ಈಗ.
ಕಡೆಗೆ ಸಣ್ಣ ಸಣ್ಣ ಅಂಗಡಿ
ಬರ್ತಾ ಬರ್ತಾ ಎಲ್ಲ ಕಡೆ ಅಂಗಡಿ ಪ್ಯಾಕ್ ಹಾಕೊಂತ ಬರ್ತಾವೆ ಈಗ. ನೋಡಿ ಫೋಟೋ ಹಾಕ್ಯಾರ ಇಲ್ಲಿ.
ಸಿದ್ದಪ್ಪಜ್ಜಂದ.
ಹಾ, ಅಲ್ಲಿ ತೇರಿನ ಫೋಟೋ, ಅಲ್ಲಿ ಸಿದ್ದಪ್ಪ ಚಂದ, ಮತ್ತೆ ಅಲ್ಲಿ ತೇರಿಂದ ಹೆಂಗ ಸ್ಟೆಪ್ ಬೈ ಸ್ಟೆಪ್ ಹಾಕ್ಯಾರ.
ಆ ಮಂದೆಲ್ಲ ಈಗ
ಮ್ಯಾಗ ಲೈಟಿಂಗ್ ಮಾತ್ರ ಭಾರಿ ಮಾಡ್ರ ನೋಡಿ ಅದನ್ನ ಅಲ್ಲ.
ಅಲ್ರಿ, ಮಂದೆಲ್ಲ ಏನೋ ತೇರ್ ಎಳ್ದಲ್ಲ ಏನಿಲ್ಲ, ಎಲ್ಲ ಈಗ ಜಾತ್ರೆ ಮಾಡಕತ್ತಾರ.
ಹಾಂ ಹೌದು, ಮತ್ತೆ ಅಂಗಡಿ ಬಂದ್ರೆ ಚಾಲು ವ್ಯಾಪಾರ. ಅಂಗಡಿ ಹಚ್ಚೋದಷ್ಟ ತಳ ನೋಡ್ರಿ.
ಹ್ಮ್
ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕಂತ ಎಲ್ಲ ಹಿರಿಯರ್ ಕೂಡಿ ಡಿಸ್ಕಸ್ ಮಾಡ್ಕೊಂತ ಅಂದಿರ್ತಾರೆ ಎಲ್ಲ ಗುಡಿ ಮುಂದೆ.
ಹಾಗೆಲ್ಲ
ಹ್ಮ್ ನಾಳೆ ಬೆಳಿಗ್ಗೆ ಗಾನ ಬರ್ತಾವ ನೋಡಿ ಈಗ.
ಬಂದವ್ರಲ್ಲೇ.
ಸಣ್ಣ ಬಂದಾವ, ದೊಡ್ಡ ಬಂದಿಲ್ಲ. ಆಕ್ಚುಲಿ ದೊಡ್ಡ ಗಾನ ಈಗ ಬಂದ್ ಮಾಡಿ ಭಾಳ ದಿನ ಆತ. ಈಗೇನ್ ಗೊತ್ತೇನ, ಬರೀ ಬ್ರೇಕ್ ಡ್ಯಾನ್ಸ್ ಹುಡುಗರು ಅಷ್ಟೇ ಈಗ.
ಹೌದು,
ಬ್ರೇಕ್ ಡ್ಯಾನ್ಸ್ ಬಂದೈತಿ, ಹುಡುಗರ್ದು ಬಂದೈತಿ, ಆದ್ರೆ ಸ್ಟಾರ್ಟ್ ಏನು ಮಾಡಿಲ್ಲ.
ನಾಳೆ ಚಲೋ ನೋಡಿ ಎಲ್ಲ.
ಹ್ಮ್
ಪಪ್ಪ ಹೋದ ಹೆಂಗೆ ಹೀರಾ ಇಳ್ಯಾತಿದ್ದ ಇಲ್ಲಲ್ಲ, ಹೀರಾ ಇದ್ರಾಗ ಕುಂತ ಇಳ್ಯಾತಿದ್ದೆ ಇಲ್ಲ.
ಹ್ಮ್ ಹ್ಮ್ ಹೌದು. ನಾಳೆ ಐತಲ್ರಿ ಅಂಗಡಿ ಫುಲ್ ಗಿಚ್ಚಿ ಗಿಚ್ಚಿ ಅಂತ ಜನ, ಅಂಗಡಿ ಸಿಕ್ಕಾಪಟ್ಟಿ ನಾಳೆ. ಆಡ್ತಾನ ಗಾನ
ಗಾಣ ಎಲ್ಲ ಐತ್ರಿ ಲಾಡಾಕ?
ಇದ ಗಾನ.
ಗಾಣ ಅಲ್ಲದ, ಜೀಪ್ ಜೀಪ್ ಅದ.
ಹ್ಮ್ ಅದ ಹಾಡು ಯಾಕೆ
ಅಲ್ಲಿಪ್ಪ ನಾ ಅದನ್ನ ಆಡ್ತೀನಿ. ಇವ್ ಸಣ್ಣ ಹುಡುಗರು ಆಡೋದ ಇದು.
ನಮ್ಮ ಮುನ್ಕಲ್ನ್ಯಾಗ ಸುಮ್ಮನೆ ಖಾಲಿ ಟೈಮ್ದಾಗ ಪಾನಿಪುರಿ ಅಂಗಡಿ, ಶೇವ್ಪುರಿ ಅಂಗಡಿ ಇರ್ತಾವು. ಅದ್ರಾಗ ಜಾತ್ರೆ ಈಗ, ಜಾತ್ರೆಗಂತೂ ಸಿಕ್ಕಾಪಟ್ಟಿ. ಮತ್ತೆ ಈಗ ಫಿಫ್ಟಿ ಪರ್ಸೆಂಟ್ ಅಂಗಡಿ ಬಂದಾವ ಈಗ. ಹ್ಮ್ ನಾಳೆ ಅಂತೂ ಮತ್ತೆ ಫುಲ್ ಭರ್ತಿ ಆಕ್ಕಾವು ಅದನ್ನ. ಇವೆಲ್ಲ ಅಂಗಡಿ ಹಾಕತ್ತಾರ ಇನ್ನು.
ಎಲ್ಲಿ ಅವ್ ಕಿವೇನರೇನು ಬಂದಿಲ್ಲ.
ಹ್ಮ್ ಹ್ಮ್ ಅವ್ರು ಬರ್ತಾರೆ, ನಿಮಗೆ ಆಗ್ಬೇಕಲ್ಲ ಬರೇ.
ತಿರ್ಗಿಸ್ತಾ ಹಾಕೊಂಡ್ ನಿಂತಿರ್ತಾರಲ್ಲ ನೂರು ರೂಪಾಯ್ದ ಕಿವೇನು ಎಲ್ಲಿ ಬೇಕಲ್ಲಿ ಹಚ್ಚಿರ್ತಾರ ನೋಡ್ರಿ.
ಇದೆಲ್ಲ ಬಂದ ಅಂಗಡಿ ಇದು ಭಾರಿ ಮಾಡ್ರ ಡೆಕೋರೇಷನ್ ಮ್ಯಾಗ ಲೈಟ್.
ಮಮ್ಮಿ ಅಪ್ಪಿ ಹೆಂಗಂದೆ?
ಇದೇನಲ್ಲ ಚುರುಮರಿ ಅಂಗಡಿ ನೋಡೋದು. ಹ್ಮ್ ಪಕ್ಕ ಐಟಮ್. ಹೆಚ್ಚಿಗೆ ಏನಿಲ್ಲ, ಬರೀ ಹುಡುಗರು ಐಟಮ್ ಎಲ್ಲ. ಜಾತ್ರೆ ಅಂದ್ರೆ ಏನ ಬರೀ ಹುಡುಗರ ಸಂಬಂಧ ನೋಡ್ ಅಂಗಡಿ. ಈಗಲೇನು ಫುಲ್ ಆಗೈತಿ ಈಗ. ರಾತ್ರಿ ಹನ್ನೊಂದು ಗಂಟೆಗೆ ಅಂತ ಹೇಳಿದ್ರೆ ಕರೆಕ್ಟಾಗಿ ಎಲ್ಲ ಮಾಡಿರ್ತಾರ ಅದನ್ನ. ನಾಳಂತೂ ಫುಲ್ ಗದ್ದಲ ನೋಡಂಗಿಲ್ಲ ಗದ್ದಲ ನಾಳೆ. ಕೆಲಸ ಮಾಡಾಕತ್ತಾರ ಎಲ್ಲಾರು ಈಗ ನೋಡ್ರಿ. ಕೆಲಸ ಮಾಡಾಕ ಎಷ್ಟು ಮಂದಿ ಅದಾರ ಇಲ್ಲಿ ಕೆಲಸ ಮಾಡಾಕ ಭಾಳ ಮಂದಿ. ಈಗ ಚಕ್ರ ತಗೊಳಕ ಮತ್ತೊಂದಕ್ಕ ಹಿಂಗ ನೋಡ, ಒಂದೊಂದೊಂದು ಚಕ್ರ ಕೊಡ್ತಾರ, ಅದು ಹಾಕೊಂತ ಹೋಗ್ತಾರ ಈಗ ಅವನ್ನ. ಈ ಚಕ್ರ ಮ್ಯಾಕ್ ಕಳ್ಸಕ್ ಹೆಂಗ್ ಗೊತ್ತೇನ? ಹಗ್ಗ ನೋಡೋದ. ಹ್ಮ್ ಅದನ್ನ ಕಟ್ತಾರ ಮಸ್ತಾಗಿ. ಈಗ ಕಟ್ಟಿದ ಮ್ಯಾಗ ಅದನ್ನ ಮ್ಯಾಗ ಜಕ್ಕೊಂತಾರ ನೋಡ್ರಿ. ಎಷ್ಟು ಕಷ್ಟ ಪಡ್ಬೇಕು ಒಂದು ಚಕ್ರ ಮ್ಯಾಗ ಕಳ್ಸ್ಬೇಕಂತ ಹೇಳಿದ್ರೆ. ಎರಡು ಹಗ್ಗದ ಮ್ಯಾಗ ಇಟ್ಟಾರ್ರಿ, ಒಂದ್ ಹಗ್ಗ ಮತ್ತೊಂದು ಕಟ್ಟ್ಯಾರ, ಮ್ಯಾಗ ಜಕ್ಕೊಳಕೈತಿ. ಅದಕ್ಕೆ ಗೊತ್ತಿಲ್ರಿ ಅದು. ವರ್ಷ ವರ್ಷ ಹಾಕ್ತಾರಲ್ರಿ ಅವ್ರು, ಅವ್ರಿಗೆ ಐಡಿಯಾ ಇರ್ತೈತಿ.
ಎಷ್ಟು ಎಷ್ಟು ಹೆಂಗೊಂದು?
ಹತ್ತು ರೂಪಾಯಿ ಕಾಯಿ.
ಹತ್ತು ರೂಪಾಯಿ ಅಲ್ರಿ.
ಹತ್ತು ರೂಪಾಯಿ ಕಾಟಂತೆ
ಇವು ಇವು ಕೊಡ್ರಿ.
ವಡ.
ಎಷ್ಟು? ಇವು ಇಪ್ಪತ್ತು ರೂಪಾಯಿ.
ಇದು ಹೋಗಿ ಮಿರ್ಚಿ ಬಿಸಿ ಮಾಡತ್ತಾರೆ. ತಮ್ಮನ್ನ ಸಾನ್ಯಾ ಕುಡಿಯಾಗ ಹರ್ಷಾಗ ಬಿಟ್ಟು ಬರ್ಬೇಕನ.
ಹ್ಮ್ ಬಿಟ್ಟು ಲಗು ಬರ್ರಿ ಅಂತಂದ್ ಹೇಳಿನ. ಆಕಿ ಸಾನಿಯಾನ ಇವನು ಅದಾವ ಬೂಟ್ ಶಾಲಿವು ತೊಗೊಂಬರ್ತಾಳ ಅಂತ ಆಕಿ.
ಹ್ಞೂ ನಾ ಅಂತೂ ಸಂಡೇ, ನಾ ಸಾಲಿ ಸುಟ್ಟಿ ಐತಿ.
ಹ್ಮ್
ತಮ್ಮನ್ನ ಬರಾಕತ್ತಾಳ ಅಳಗಾಡ್ಕೊಂತ. ತಮ್ಮನ್ನ ಸ್ಟೈಲ್ ನೋಡು ಬರೋದು ಹಂಗ ಹಂಗ ಆಕಿ ದೃಷ್ಟಿ ಆಗಬೇಕು ಹಂಗೆ ಬರ್ತಾಳೆ ಆಕಿ. ಅದೇ ಆಕಿ ನಡೆ ಸ್ಟೈಲ್ ನೋಡು, ಹೌದಾ? ನೋಡು ನೋಡು ಹೆಂಗೆ ಬರ್ತಾಳ ಹಂಗೆ. ಆಲ್ ರೈಟ್, ಫೈನಲಿ ತಳಗೆ ಹೋದ್ವಿ ರೀ. ತಳಗಿನ ಮನೆಗೆ ಹೋದ್ವಿ. ಸುಮನ ಸೇರಿಗಿರಿ ನೋಡಿದ್ಲೆ. ಅಲ್ಲಿಂದ ಸೀದಾ ಜಾತ್ರೆಗೆ ಹೋದ್ವಿ. ಜಾತ್ರೆ ಆಗತ್ತಲ್ರಿ, ಅಂಗಡಿ ಅದು ಹಚ್ಚಾಕತ್ತಾರ ಇನ್ನೂ. ಈಗ ಬಂದ್ವಿ ರೀ ಮನೆಗೆ. ಮನೆಗೆ ಬಂದ್ಮ್ಯಾಗ ಈಗ ಪಟ್ ಪಟ್ ಅಂತೇಳಿ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಮಕ್ಕೋಬೇಕು. ಮಕ್ಕೊಂದ್ಮ್ಯಾಗ ತಮ್ಮನ್ನ ಬೆಳಗ್ಗೆ ಎದ್ದು ಚಾದ ನೋಡಿ ಜಾತ್ರೆ.
ಹ್ಮ್ ಜಾತ್ರೆ ಮತ್ ನಾಳೆ ಸನಾಪನು ಬರ್ತಾಳ.
ಹೌದಾ?
ಹ್ಮ್ ಸಣ್ಣ ಬರ್ತಾಳ ನಾಳೆ.
ಹಂಗಂದ್ರೆ ಖುಷಿ ಡಬಲ್ ಆಕೈತನ ಈಗ.
ಹ್ಮ್
ಸನಾನ ಬರ್ತಾಳೆ, ನಾ ಜಾತ್ರೆನೂ ಐತಿ.
ಹ್ಮ್
ಕೊಪ್ಪಳದಾಗ ಜಾತ್ರೆ ಆಕೈತ್ರಿಪ್ಪ. ಬಾ ಬಾ, ಅಲ್ಲಿ ಜನ ಅಲ್ಲಿ ಮಂದಿಗೆ ನೋಡಿ ವಿಚಿತ್ರ ಬಿಡ್ ನನಗೆ.
ಒಂದ್ ತಿಂಗಳ ಮಟ ಇರ್ತದ ನೋಡ್ರಿ ಜಾತ್ರೆ.
ಹೌದಲ್ಲ?
ಮೊನ್ನೆ ಐದನೇ ತಾರೀಕಿಗೆ ತೇರ್ ಆತೇನದ. ನಾವು ಇನ್ಸ್ಟಾಗ್ರಾಮಾಗ ಅದು ನೋಡಿದ್ವಿ, ಆದ್ರ ಹೌದ ಬಿಡ್ರಿ ಜಾತ್ರೆ ಅದು.
ಅಂಥದೆಲ್ಲ ಹೋಗ್ಬೇಕು ನಾವು, ಅಂಥದೆಲ್ಲ ಹೋಗ್ಬೇಕು, ಬ್ಲಾಗ್ ಅದು ಮಾಡ್ಬೇಕು.
ಹ್ಮ್
ಅಂಥಲ್ಲಿ ಹೋಗಿ ಬ್ಲಾಗ್ ಮಾಡೋಕೆ ನನಗೆ ಭಾಳ ಇಷ್ಟ ಆಕೈತಿ, ಭಾಳ ಇಂಟ್ರೆಸ್ಟ್ ಬರ್ತೈತಿ.
ಹೌದ್ರಿ. ಆದ್ರ ನಮಗೂ ಗೊತ್ತಿದ್ದಿಲ್ಲಲ್ಲ ಅದ ಐದನೇ ತಾರೀಕಿಗೆ ಜಾತ್ರೆ ಐತೆ ಅಂತೇಳಿ. ಮೊನ್ನೆ ನಿನ್ನೆ ನೋಡಿದ್ವಲ್ರಿ ನಾವು ಇನ್ಸ್ಟಾಗ್ರಾಮ್ ಒಳಗ ರಾತ್ರಿ.
ಹ್ಞೂ
ಅವ ನೋಡಿದ್ಮ್ಯಾಗ ಗೊತ್ತಾತ್ರಿ ಕೊಪ್ಪಳದಾಗ ಇಷ್ಟು ದೊಡ್ಡದ ಜಾತ್ರೆ ಆಕತ್ತೆ ಏನಂತಂದ್ ಹೇಳಿ. ನಮಗ್ ಗೊತ್ತಾಯ್ತಿದ್ದಿಲ್ರಿ ಹೇಳ್ಬೇಕಂತ ಹೇಳಿದ್ರೆ. ಚಲೋ.
ಭಾರಿ ಅಂದ್ರೆ ಭಾರಿ ಮಸ್ತ್ ಬಿಡ ಅದು. ಖುಷಿ ಆಕೈತಿ ಅಂಥವೆಲ್ಲ ನೋಡಿದ್ರೆ.
ಹ್ಮ್
ನಮ್ಮ ಉಣಕಲ್ ಜಾತ್ರೆ ಭಾರಿ ಆಕೈತಿ,
ನಮ್ಮ ಉಣಕಲ್ ಜಾತ್ರೆನ ಎಲ್ಲಾರು ಸೇರಿ ಮಸ್ತ್ ಮಾಡ್ತಾರೆ.
ಭಾರಿ ಗ್ರ್ಯಾಂಡಾಗಿ ಮಾಡ್ತಾರೆ, ಭಾರಿ ಮಸ್ತ್ ಮಾಡ್ತಾರೆ.
ಹ್ಮ್
ಆಮ್ಯಾಗ ಹಳ್ಳಿ ಹಳ್ಳಿಲಿಂತ್ರ ಮಂದಿ ಬರ್ತಾರೆ. ಅಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ ಜಾ ಮಠದಾಗ ಅಲ್ಲಿ ನಾಲ್ಕೈದು ದಿನ ಊಟ ಇರ್ತೈತಿ.
ಐದ್ ದಿನ ಮಟನ, ನಾಳೆ ಹಿಡ್ದು ಐದ್ ದಿನ ಮಟ ಕಳಸ ಇಳ್ತಾರಲ್ರಿ, ಅಲ್ಲಿ ಮಟನ ಊಟ.
ಹ್ಞೂ ಮಸ್ತ್ ಶಿರಾ, ಅನ್ನ, ಸಾರು ಗೀರು,
ದಿನ ಒಂಥರ ಮಾಡ್ತಾರೆ, ಒಂಥರ ಸ್ವೀಟ್ ಮತ್ತ ಅನ್ನ ಸಾರು ಬದ್ನಿಕಾಯಿ ಪಲ್ಯ.
ಬದ್ನಿಕಾಯಿ ಪಲ್ಯ ಅಂತೂ ಫಿಕ್ಸ ಬಿಡ ಅದು.
ಹ್ಮ್
ಯಾವ ಪರಿ ಮಾಡಿರ್ತಾರೆ ರುಚಿ, ಅದು
ಮಮ್ಮಿ ತತ್ತಿತ್ತು ಆಮ್ಲೆಟ್.
ಹ್ಮ್
ರುಚಿ ಮಸ್ತ್ ಮಾಡಿರ್ತಾರೆ ಬಿಡೋದನ್ನ.
ಹೌದು.
ಈಗೇನು ನಾಳಿಂದ ಸ್ಟಾರ್ಟ್ ಗದ್ದಲ ಇನ್ನು.
ಹೌದ್ರಿ.
ಫಸ್ಟ್ ನಾವು ಅಲ್ಲೇ ಇದ್ವಲ್ಲ ತಳಗಿನ ಮನ್ಯಾಗ, ಅಲ್ಲಿದ್ದಾಗ ಭಾರಿ ಮಜಾ ಬರ್ತೈತಿ ಜಾತ್ರೆ ಮಾಡಕ್ಕೆ.
ಹ್ಮ್
ಅದು ಅಂದ್ರೆ ನಮಗೆ ಶನೇಪ ಆಕೈತೆ. ಈಗ ಹಂಗೆ ಆಗಂಗಿಲ್ಲ. ಈಗ ಏನಾಕೈತ್ರಿಪ್ಪ ಅಂತ ಹೇಳಿದ್ರೆ ನಾವಿಂತ್ರ ಹೋಗ್ಬೇಕ್ರಿ, ಹೋಗ್ಲಿ ಜಾತ್ರೆಗೆಲ್ಲ ತಿರುಗಾಡಿ ಮನೆಗೆ ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ ನಾಲ್ಕು ತಾಸು ಬೇಕು. ಜಾತ್ರೆಗ ಇವು ನೋಡೋದ್ರೊಳಗೆ ಟೈಮ್ ಹೋಗಿದ್ದು
ಹೌದು.
ಪಪ್ಪ ಚೂ ಚೂ ಮಾಡೋದು ಅದನ್ನು ಬಂದೈತಿ ಈಗ ಜಾತ್ರೆಗ.
ಗೊತ್ತಾಗಂಗಿಲ್ಲ. ಹೌದು, ಜಾತ್ರೆ ಒಳಗೆ ಅವು ಹೆಚ್ಚಿಗೆ ಅದಾವು.
ಹ್ಮ್ ಅಂದ್ರ ಅದ ಇದಾಗಿತ್ತಲ್ಲ, ವೈರಲ್ ಆಗ್ಬಿಟ್ಟೈತೆ ಅದಕ್ಕೆ.
ಹ್ಞೂ
ಮಮ್ಮಿ ತತ್ತಿದ ಆಮ್ಲೆಟ್ ಮಾಡು.
ಈಗೇನು ಅಡುಗೆ ಮಾಡಾಯ್ತೇನ? ನಾನು ಮಾಡಿದ್ದೈತಿ.
ಅನ್ನ ಮಾಡೇನ್ರಿ, ಸಾರು ಬಿಸಿ ಇಟ್ಟೇನಿ.
ಹೌದೇನ?
ಮಮ್ಮಿ
ಹ್ಮ್.
ಆಯ್ತು.
ಆಮ್ಲೆಟ್ ಮಾಡು, ಆಮ್ಲೆಟ್.
ಏನು ನೀರು ಖಾಲಿ ಆಗ್ಯಾವ?
ಹಾ, ನೀರ್ ಖಾಲಿ ಆಗ್ಯಾವ ನೋಡ್ರಿ. ಈಗ ಮೊನ್ನೆ ಯಾವಾಗ ಬಂದಿತ್ತಲ್ರಿಪ್ಪ ನಳ, ಅವತ್ ಬಂದಿದ್ದ, ಅವತ್ತ ಏರ್ಸಿದ್ ನಾವು. ಮತ್ತೀಗ ಮೂರ್ ದಿನ ಆತನ.
ನಮ್ಮ ಮನೆಗೆ ಐತಲ್ಲ, ಭಾರಿ ಸೊಂಟ ಟಾಕಿ ಐತಿ ಇದು.
ಹ್ಮ್
ಆಮ್ಯಾಗ ಬ್ಯಾಕಪ್ ಐತಲ್ಲ, ತಳಗೊಂದು ಟಾಕಿ ಐತಿ.
ಹ್ಮ್
ಈ ಟಾಕಿ ಒಳಗೆ ಏನ ಖಾಲಿ ಆತಂದ್ರೆ ನೀರು ನಾವು ತಳಗೆ ಟಾಕಿಲಿಂತ ಮತ್ತೆ ಮ್ಯಾಗ ಬೋರ್ ಚಾಲು ಮಾಡಿ ಇರ್ಸ್ಕೊಂತೇವಿ.
ಏರ್ಸ್ಬೋದು. ಹ್ಮ್
ಅದೇನು ಮಾಡ್ತೀರಿ, ನಾವಿರೋದು ನಾಲ್ಕು ಮಂದಿ, ಟಾಕಿ ಸೊಂದ ಐತಿ.
ಹ್ಮ್
ಅವ ನಿಮಗೆ ಬಾಂಡೆ ತಿಕ್ಕಾಕ
ಅರ್ಬಿ ಒಗ್ಯಾಕ.
ಇಷ್ಟಂದ್ರೆ ಅರ್ಧ ನೀರು ಖಾಲಿ ಆಗಿರ್ತಾವೆ. ನೋಡ್ರಿ ಹಂಗೈತಿ, ಕತ್ಲ ಪೂರ ಐತಿ. ಆಮ್ಯಾಗ ಥಂಡಿ ಮಾತ್ರ ಮಸ್ತ್ ಐತಿ.
ಇವತ್ತು ಅಷ್ಟೊಂದು ಥಂಡಿ ಇಲ್ಲ, ಇಷ್ಟು ದಿನ ಇದ್ದಷ್ಟು.
ಸ್ವಲ್ಪ ಥಂಡಿ ಕಡಿಮೆ ಐತಿ, ಇಲ್ಲ ಅನ್ನೋಕೆ ಬರಂಗಿಲ್ಲ, ಥಂಡಿ ಐತಿ, ಕಡಿಮೆ ಐತಿ ಅಷ್ಟೇ.
ಅಷ್ಟೊಂದು ಲೈಟ್ ಐತಿ. ಹಾ,
ಊಟದಾಗ ನೋಡ್ರಿ ಸ್ಪೆಷಲ್ ಇವತ್ತೆ ಏನಿವ ವಡ, ಆಮ್ಯಾಗ ಇದಲ್ಲ ಇವು.
ಹ್ಮ್ ಹಿಂಗದ ನಾವ್ ಎರಡು ಮತ್ತ ನಾಲ್ಕು ಭಾಗ ಮಾಡೋದು ಇದ್ರಾಗ ಹಿಂಗ.
ಹವಂದ್ರ ಇವೆರಡು ತಿಂತಾರ. ಏನ್ ಮಾಡ್ತೀರ ನೀವು? ನಾವ್ ಇದನ್ನ ತಿನ್ನೋದಿಲ್ಲ. ತಡಿ ಒಂದ್ ಸೆಕೆಂಡ್, ತಡಿ ಒಂದ್ ಸೆಕೆಂಡ್, ತಡಿ ಒಂದ್ ಸೆಕೆಂಡ್.
ಇವತ್ತೇನ ಬಾಗಾನ ಮಾಡತ್ತೆ ನೀನು?
ನಾವ್ ಇದನ್ನ ತಿನ್ನೋದಿಲ್ಲ.
ಹಾಂ ಸುಬಾನೆ, ಇವತ್ತು ಬಾಗಾನ ಮಾಡಿದ್ಯಾ?
ಹಾ, ಹಂಚ್ ಪಾಲ್ ಮಾಡೇ ಬಿಡದ.
ಇದೊಂದ್ ಇದೊಂದು
ನಾಲ್ಕು ಮಂದಿ ಹಂಚ್ ಪಾಲ್ ಮಾಡಿದ್ಯಾ?
ಹ್ಮ್
ನೀವು ಇದಿಷ್ಟು ತಿನ್ರಿ, ಗೊತ್ತಾತಾ?
ನೋಡ್ತಮ್ಮನ್ನ,
ಇದು ನಿಮಗ,
ಹ್ಮ್.
ನಿನಗೊಂದು ಪಾಲ್ ಬಂತ, ಸಾನ್ಯಾಗೊಂದು ಪಾಲು, ನನಗೊಂದು ಪಾಲು, ನಿಮ್ಮ ಮಮ್ಮಿಗೊಂದು ಪಾಲು, ನಾಲ್ಕು ಪಾಲು ಮಾಡಿಬಿಟ್ಟೆ ಇವತ್ತು ನೀ.
ಇದು ನಮಗ, ಇದು ತಮನ್ನಾಗ.
ಹಿಂಗೆ ಯಾಕೆ ಮಾಡಿದ್ದಿ?
ಅವು ನಮ್ಮ ನನಗೂ ಪಪ್ಪಗನ, ಇದು ನಿನಗ, ಇದು ತಮ್ಮನಾಗ.
ಹಾ, ಸಮಾಧಾನ ಆತಾ? ಹಾ, ಓಕೆ, ಡನ್, ಡೀಲ್ ಡನ್.
ಹ್ಮ್
ಸಾನ್ಯಾ ಮಕ್ಕೊಂದಾಳೆ, ತಮನ್ನ ಮಕ್ಕೊಂದಾಳೆ, ನೀ ಯಾಕೆ ಕುಂತಿ?
ಹಂಗ ಕುಂತ ಬಿಡ್ರಿ.
ಥಂಡಿ ಬಾಳ್ತಲ್ಲ?
ಥಂಡಿ ಇವತ್ತು ಕಡಿಮೆ ಐತಿ, ಅಷ್ಟೆಲ್ಲ.
ಥಂಡಿ ಇಲ್ಲ?
ಹ್ಮ್ ಹ್ಮ್ ಇಲ್ಲ ಇಲ್ಲ, ಅಷ್ಟಿಲ್ರಿ.
ಥಂಡಿ ಐತಿ, ಯಾಕೆ ಥಂಡಿ ಇಲ್ಲ?
ನಿನ್ನೆ ಅದ್ನ ಒಂದು ನಾಲ್ಕು ದಿನ ಇದ್ದಂಥ ಥಂಡಿ ಇವತ್ತಿಲ್ಲ, ಕಡಿಮೆ ಐತಿ ಇವತ್ತು.
ಹೌದನ? ನಿಮಗೇನೋ ಥಂಡಿ ಹತ್ತಾಗ್ತದೋ ಗೊತ್ತಿಲ್ಲ, ಥಂಡಿ ಮಾತ್ರ ಐತಿ ನೋಡ್ರಿ.
ಹ್ಮ್
ತಮನ್ನ ಮ್ಯಾಗೊಂದು ಚದ್ದರ, ತಳಗಿದ ಬೆಡ್ಶೀಟ್ ತಮನ್ನ ಅಂದಿದೆ. ಆಮ್ಯಾಗ ಸಾನಂದು ಶೇಮೇನ ಇನ್ನು ಸಾನ್ಯಾ ಒಂದ ತೊಗೊಂಡಾಳೆ, ಆಕೆನೂ ಎರಡು,
ಹ್ಮ್ ಇಲ್ಲ ಇಲ್ಲ, ಇದು ನೋಡ್ರಿ ಇದು.
ಆಕೆನೂ ಎರಡು.
ಹ್ಮ್
ಮತ್ತೇನಂತೀರಿ ಮ್ಯಾಗ ನೀವು? ಥಂಡಿ ಇಲ್ಲ ಅಂತೀರಿ, ನಾನು ಎರಡು.
ನಿಮ್ಮ ಎರಡು, ನಂದು ಒಂದ, ನನ್ನ ತಂಡಿಲ್ಲ.
ಅಂದ್ರೆ ನಿನಗೆ ಥಂಡಿ ಇಲ್ಲ,
ಹ್ಮ್
ನೀ ಹೇಳೋದೇನು ಥಂಡಿ ನನಗಿಲ್ಲ ಅಂತೀರಿ ನೀನು. ಹಂಗೆ ನೋಡಿದ್ರೆ ಥಂಡಿ ಎಲ್ಲರಿಗೂ ಹತ್ತಬಾರ್ದು. ಈಗ ತಮ್ಮನ್ನಾಗ ಥಂಡಿ ಹತ್ತೈತಿ, ಅದಕ್ಕೆ ಎರಡು, ಸಾನ್ಯಾಗ ಥಂಡಿ ಹತ್ತೈತಿ, ಅದಕ್ಕೆ ಎರಡು. ನನಗಂತೂ ಈಗ ಥಂಡಗಾಲ ಹೋಗೋ ಮಟ್ಟ ಆಯ್ತಲ್ಲ, ಒಂದು ಅದು ಬೆಡ್ಶೀಟ್ ಮ್ಯಾಗ ಕೌದಿ ಇರಬೇಕು ಅಂದಾಗ ನನ್ನ ನಿದ್ದೆ ಹತ್ತೈತಿ.
ನನಗೆ ಯಾಕೆ ಇವತ್ತು ತಂಡ ಅನಸ್ವಲ್ತು, ಕಡಿಮೆ ಐತಿ ಅನ್ಸಾತು.
ಸ್ವಲ್ಪ ಕಡಿಮೆ ಐತಿ, ನಿನ್ನೆಷ್ಟಿಲ್ಲ, ಸ್ವಲ್ಪ ಕಡಿಮೆ ಐತಿ, ಅದು ಥಂಡಿ ಐತಿ.
ಹ್ಮ್ ಹ್ಮ್ ಈಗ ಇದೇ ಏನ್ರ ಬ್ಯಾಸ್ಗೆ ಬರೋ ಮಟ್ಟ ಹಂಗಾರ ಇದೆ ಥಂಡಿ. ಮಾ
ಬ್ಯಾಸ್ಗೆ ಬಂತಂತಿದ್ರೆ ನಮಗೆ ಟೆನ್ಷನ್ ಇರಂಗಿಲ್ಲ. ನೋಡಿಲ್ಲಿ ಮಸ್ತ್ ಅಂಗಳ ಐತಿ, ಆರಾಮ್ ಮಕ್ಕೋಬೋದು ಹೋಗಿ.
ಆರಾಮ್ ಮುಕ್ಕೋಬೋದು ನಾವು.
ಆಮ್ಯಾಗ ನಮ್ಮ ಮುನ್ನಾ ಸುಲ್ತಾನ ಮ್ಯಾಗ ಬರ್ತಾರೆ ಮಕ್ಕೊಳಕ್ಕೆ.
ಹ್ಮ್ ಮತ್
ಸ್ವಲ್ಪ ಇದು ಥಂಡಿಗಾಲ ಹೋಗೋ ಮಟ್ಟ ಐತಲ್ಲ, ಇಷ್ಟು ಟೆನ್ಷನ್ ಆಗೋದೆ.
ಮಾರ್ಚ್ ಮಟ್ಟ ಹಂಗ ನೋಡ್ರಿ ಈಗ.
ಮಾರ್ಚ್ ಮಟನ ಐತಿ ಈಗ ಮಾರ್ಚ್.
ಹ್ಮ್ ಮಾರ್ಚ್ನ್ಯಾಗ ಬ್ಯಾಸ್ಗೆ ಚಲೋ ಆಕತಿ, ಅವಾಗ ಥಂಡಿ ಎಲ್ಲ ಹೋಕತಿ, ಬ್ಯಾಸ್ಗೆ ಚಲೋ ಆಕತಿ ಅವಾಗ.
ಹ್ಞೂ ಹೆಂಗತ್ ನೋಡಿ ದೇವ್ರ ಸೃಷ್ಟಿ.
ಹ್ಮ್
ಮಳೆಗಾಲದಾಗ ಮಳೆ ಆಕೈತಿ, ಥಂಡಿಗಾಲದಾಗ ಥಂಡಿ ಬರ್ತೈತಿ, ಬ್ಯಾಸಿಗೆಗಾಲದಾಗ ಬಿಸಿಲು ಬರ್ತೈತಿ.
ಹ್ಮ್ ಮೂರ್ ತಿಂಗಳ ಚಳಿಗಾಲ, ಮೂರ್ ತಿಂಗಳ ಮಳೆಗಾಲ, ಮೂರ್ ತಿಂಗಳ ಬ್ಯಾಸ್ಗೆಗಾಲ ಅಂತೇಳಿ ಎಲ್ಲವೂ ದೇವ್ರ ಸೃಷ್ಟಿ ಅವು.
ಮತ್ತು ಮೂರು ತಿಂಗಳು ಹ್ಞೂ ಹಂಗೆ ಹಿಂಗೆ ಮಾಡಿ ಟೋಟಲ್ ನಾವು ಹನ್ನೆರಡು ತಿಂಗಳು ಕಳ್ದ ಬಿಡ್ತೀವಿ.
ಹ್ಮ್ <laughs> ಚಳಿ ಮಳಿ ಬ್ಯಾಸ್ಗ್ಯಾಗ ಹೊತ್ತು ಹೆಂಗ್ ಹೋಗತ್ತೆ ಗೊತ್ತಾಗಂಗಿಲ್ಲ.
ಹ್ಞೂ ಟೈಮು ಹತ್ತು ಗಂಟೆ ಆಯ್ತು ಈಗ. ನೋಡಿ ಲಗು ಲಗು ಪಾಚ್ಕೊಂಬಿಡೋಣ.
ಹ್ಮ್
ಬೆಳಿಗ್ಗೆ ಲಘು ಏಳ್ಬೇಕು, ಜಾತ್ರೆಗೆ ಹೋಗ್ಬೇಕು.
ನಾಳೆ ಜಾತ್ರೆಗೆ ಹೋಗ್ಬೇಕ.
ಎಲ್ಲರೂ ಹೋಗ್ತಾರೆ ನಾಳೆ.
ಹ್ಮ್
ನಸರಿನ, ನಜ್ಮಾ, ಜೈರಾ, ಆಮ್ಯಾಗ ಮುನ್ನಾ, ಸುಲ್ತಾನ್.
ಎಲ್ಲಾರು ಜಾತ್ರೆಗೆ ನಾಳೆ.
ತಮನ್ನಾಗ ಮಕ್ಕೊಳಂಗಿಲ್ಲ, ಅದ ಗುಂಗ್ನ್ಯಾಗ ಇರ್ತಾಳೆ ಆಕಿ ಈಗ.
ಈಗ ಕಣ್ಣು ಮುಚ್ಚೈತಿ ಮತ್ತೆ ಕಣ್ ತಗದೆ.
ಹಂಗೆ ಆಕಿ ಕಣ್ಣು ಮುಚ್ತಾಳೆ, ಕಣ್ಣು ತೆಗಿತಾಳೆ, ಕಣ್ಣು ಮುಚ್ಚಿ ವಿಚಾರ ಮಾಡ್ತಾಳೆ ಆಕಿ, ನಾ ಜಾತ್ರೆ ಏನು ತಗೋಲಿ.
ಇಲ್ಲ
ಹೌದಾ?
ಇಲ್ಲ
ಆಕೆ ನಿನ್ನೆ ಸುತ್ತ ಹೇಳಕತ್ತಾಳ, ಅವಾಗ ನಾ ಸಣ್ಣಕ್ಕಿದ್ದೆ ಕೇಳ್ತಿದ್ದೆ, ಈಗ ನಾ ದೊಡ್ಡಕ್ಕೆ ಏನು ಕೇಳಂಗಿಲ್ಲ ಏನು ಅಂತೇಳಿ. ನೀವು ಆಕೆ ಕೇಳಲಿಲ್ಲ ಅಂದ್ರೆ ಆಕೆ ತಲೆ ಬರ್ಬೇಕು ಹಂಗೆ ಮಾಡಾಕತ್ತೀರಿ ನೀವು ಹೊಳ ಮಳ ಹೇಳಿ.
ಹಂಗೇನು ಇರಂಗಿಲ್ಲ
ಮಮ್ಮಿ, ನಾ ನಾ ಏನ್ ತಗೊಂತೀನಿ ಬರೇ ಸರ ಅಷ್ಟೇ.
ಹ್ಮ್
ನೋಡಿದಿಲ್ಲ. ಅಂದ್ರೆ ಸರ ಬೇಡ ನಿನಗೀಗ
ಏ ನಾ ಸರ ಬೇಕು ನನಗ, ಆದ್ರೆ ನನ್ಗೆ ಆಟಿಕ್ ಸಾಮಾನ್ ಬೇಡ.
ಅದೇ.
ಅಂದ್ರ ನಾ ಕೇಳಕಿನ ಮುಂಚೆಗ ನೀವು ಕೊಡಿಸ್ಬಿಟ್ನಂದ್ರ ನಾ ಕೇಳಂಗಿಲ್ಲ ಅನ್ನಕತ್ತಾಳ ಆಕಿ.
ಹ್ಞೂ ಅದನ್ನ ಅನ್ನತ್ತಾಳಕಿ ಇಂಡೈರೆಕ್ಟಾಗಿ.
ಹ್ಮ್ ನಾ ಕೇಳಕಿನ ಮುಂಚೆ ನೀವೇ ಕೊಡಿಸ್ಬಿಡ್ರ ಅಂತೇಳಿ. ಇವತ್ತಂತ್ರ ನೋಡ್ರಿ ನಮಗ ಸಿಕ್ಕಾಪಟ್ಟೆ ಖುಷಿ ಆಗತೈತ್ರಿ, ಡಬಲ್ ಖುಷಿ ರೀ ಇವತ್ತು. ಯಾಕಂತ ಹೇಳಿದ್ರ ಇವತ್ತು ನಮ್ಮ ಊರಾಗ ಸಿದ್ದಪ್ಪಜ್ಜನ ಜಾತ್ರೆ ಒಂದ್ ಕಡೆ ಖುಷಿ ಆತಂತ ಹೇಳಿದ್ರ, ಮತ್ತೊಂದ್ ಖುಷಿ ಏನಪ್ಪಾ ಅಂತ ಹೇಳಿದ್ರ ನಮ್ಮ ಸಹನಾ ಇವತ್ತು ಗಂಡನ ಮನೇಲಿಂತ್ರ ಮನಿಗ್ ಬಂದಾಳ್ರಿ ಇವತ್ತು. ಅದೊಂಥರ ಭಾಳ ಖುಷಿ ರೀ ಇವತ್ತು. ಮನೆಯೊಳಗೆಲ್ಲ ಹಬ್ಬದ ಸಂಭ್ರಮ ರೀ. ಯಾಕಂತ ಹೇಳಿದ್ರ ಒಂದ್ ಹೆಣ್ಮಗಳು ಗಂಡನ ಮನಿಗೆ ಹೋಗಿ ಮತ್ತೆ ಅವ್ರ ಮನೆಗೆ ಆ ಬಂದಾಳಪ್ಪ ಅಂತಂತ ಹೇಳಿದ್ರ ಎಷ್ಟೆಲ್ಲ ಖುಷಿ ಇರ್ತೈತಲ್ಲ ಅಂಥೇಳಿ ಎಲ್ಲರೀಗ ತಳಗದಾರ್ರಿ. ಹೋಗನ್ರಿ ನಾವು ಸಹನಾ ಹೆಂಗದಾಳ, ಆರಾಮದಾಳ ಅಂತಂದೇಳಿ ಎಲ್ಲ ಕೇಳೋಣ್ರಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.